ಈಗ ಇಲ್ಲೇ ಕೆಲಸ ಮಾಡೋದಾದ್ರೆ ನೀವು ಐಡಿ ಹಾಕ್ತೀರಿ, ನಿಮ್ಮ ಐಡಿ ಕಾರ್ಡ್ ಎಲ್ಲಿ ಅದಾವ? ನಾವ್ ಹೆಂಗ್ ತಿಳ್ಕೊಬೇಕು ನೀವು ಇಲ್ಲಿ ಕೆಲಸ ಮಾಡೋರು ಏನ್ ರೌಡಿಗಳು ಅಂತ ಹೆಂಗ್ ತಿಳ್ಕೊಬೇಕು ನಾವು? ಹೋಗಾಕ್ ಒಂದು ರೇಟು, ಬರಾಕ್ ಒಂದು ರೇಟು. ಈಗ ನೀವು ಹೇಳ್ತೀರಿ, ಈಗ ನಮ್ದು 105 ರೂಪಾಯಿ ಕಟ್ಟಾತು, ನಮ್ ಕಡೆ ಕ್ಯಾಶ್ ಇಲ್ಲ. ಹೊಳ್ಳಿ ಬರಬೇಕಾದ್ರೆ 210 ರೂಪಾಯಿ ಯಾಕೆ ಕೊಡ್ಬೇಕು ನಿಮ್ಗೆ?
ರೀಚಾರ್ಜ್ ಮಾಡ್ತೀರ?
ಸರ್, ರಿಚಾರ್ಜ್ ಮಾಡ್ಕೊಳಕ್ ನಮ್ ಕಡೆ ಆಪ್ಷನ್ ಇಲ್ಲ. ನಾವು 55 ರೂಪಾಯಿ ನಾವು ಕ್ಯಾಶ್ ಕೊಡ್ತೇವೆ. ನಮಗೆ ಮ್ಯಾನ್ಯುವಲ್ ರೆಸಿಪ್ಟ್ ಕೊಡಿ.
ಮ್ಯಾನುವಲ್ ರಸೀಟ್ 55 ರೂಪಾಯಿ ಇಲ್ಲ ಸರ್.
ನಾವು ಕೊಡೋದು 255 ರೂಪಾಯಿ ನಮ್ದು. ಈಗ ನೀವು ರೇಟ್ ಎಷ್ಟೈತಿ ಅಷ್ಟು ಕೊಡ್ತೇವೆ ನಾವು. ಏನು ನೀವೇನ್ ಕೆಲಸ ಮಾಡ್ತೀರಾ ಇಲ್ಲಿ?
ಇನ್ಚಾರ್ಜ್.
ಏನಂತಂದು incharge?
Shift incharge.
Shifting incharge. Manager ಯಾರು?
ಮುಗೀತು, ಅಲ್ಲೆಲ್ಲ ಮ್ಯಾನೇಜರ್.
ಹಾ, ಮ್ಯಾನೇಜರ್ ಕರ್ಸ್ರಿ.
ಬರ್ತಾರೆ ಈಗ, ಶಿಫ್ಟ್ ಇನ್ಚಾರ್ಜ್ ಬರ್ತಾರೆ ಅವರು.
ಕರೀರಿ ಸರ್. ನಿಮ್ದು ಐಡಿ ಕಾರ್ಡ್ ಇಲ್ಲ, ಏನಿಲ್ಲ ಮತ್ತೆ.
ಸರ್, ನಮ್ದು ಡ್ಯೂಟಿ ಮುಗಿತು, ನಿಂತು ಸ್ಟಾಪ್ ಆದ್ವಿ. 4 ಗಂಟೆಗೆ ಮುಗಿ, 4 ಗಂಟೆ ಆದ್ರೆ ಅದಾರ ಬಂದ್ರ ಕರ್ಸಾಕ್ ಕುಂತೇನೆ, ಕರ್ಸಾಕ್ ಕುಂತೇನೆ.
ಹಾ ಹಾ, ಮತ್ತೆ ಅವ್ರನ್ನ ಕರ್ಸಿ ಅವ್ರನ್ನ. ಹಾ, ಕರ್ಸಿ ಅವ್ರನ್ನ.
ಏ ಏನ್ ಮಾಡಕ್ ಬೆಂಡಿಗಿರಿ ಅದು ತೊಗೊಂಬಂದು
ಹಾ, ಅದು ಸರ್ಕ್ಯುಲರ್ ಎಲ್ಲಿ ನಿಮ್ ಕಡೆ?
ಎಲ್ಲ ಅದಾವ್ರಿ.
ಅಲ್ಲ, ಅವಾಗಿಂದ ಅರ್ಧ ತಾಸು ಆತ್ ನೀವು ಸರ್ಕ್ಯುಲರ್ ಕೊಡಾಕತ್ತು.
ಏ ಇವನ ಅದನ್ನ ಕೂಡ ಇಲ್ಲಿ ತೊಂಬ ಇಲ್ಲಿ.
ಹಾ, ಈಗ ಇಲ್ಲಿ ಬಂಕಾಪುರ್ ಟೋಲ್ ಅಲ್ಲಿ ಏನಂತಂತಂದ್ರೆ ಅನಾವಶ್ಯಕವಾಗಿ ದುಡ್ಡು ವಸೂಲಿ ಮಾಡ್ತಿದ್ದಾರೆ. ಏನಂತಂತಂದ್ರೆ ಈಗ ಇಲ್ಲಿ ಹೋಗಾಕ್ ಒಂದ್ ರೇಟ್ ಅಂದ್ರೆ 155 ರೂಪಾಯಿ ನಾವು ಈಗ ಕಟ್ ಮಾಡಿಕೊಂಡಿದ್ದಾರೆ. ಮ್ಯಾನ್ಯುವಲ್ ಆಗಿ ನಮ್ ಕಡೆ ರೆಸಿಪ್ಟ್ ಇಲ್ಲ ಅಂತ, ನಮ್ ಕಡೆ ಅಮೌಂಟ್ ಇಲ್ಲ ಅಂತಂದ್ರೆ ಇವರು 210 ರೂಪಾಯಿನ ಅಮೌಂಟ್ ಕೊಡ್ಬೇಕಂತ ಇವ್ರಿಗೆ. ಅದ್ರ ಬಗ್ಗೆ ನಮ್ಮ ಶಿಫ್ಟ್ ಇನ್ಚಾರ್ಜ್ ಅವ್ರು ಮಾತಾಡ್ತಾರೆ. ಹೇಳಿ ಸರ್, ಏನ್ ಮಾತಾಡ್ರಿ?
ಸರ್, ಫಾಸ್ಟ್ಯಾಗ್ ಆದ್ರೆ ದುಡ್ಡು, ಫಾಸ್ಟ್ಯಾಗ್ ಇಲ್ಲ ಅಂದ್ರೆ ಪೆನಾಲ್ಟಿ.
ಹಾ ಹಾ ಹಾ, ಪೆನಾಲ್ಟಿ ಎಷ್ಟು ಸರ್ ಅದು?
ಇದು 1 to double.
1 to double ಅಂದ್ರೆ ಎಷ್ಟು?
ಈಗ 110 ರೂಪಾಯಿ ಕಟ್ಟಾಕತ್ತೆ ಫಾಸ್ಟ್ಯಾಗ್ಗೆ.
ಹಾ ಹಾ,
ಆಮೇಲೆ
ಸಿಂಗಲ್.
ಸಿಂಗಲ್ಲ ರೀ, 110 ರೂಪಾಯಿ ಕಟ್ಟಾಕತ್ತೆ.
ಹಾ, ಸಿಂಗಲ್ ಎಷ್ಟು?
ಹೊಳ್ಳಿ ಬರ್ತಾ 55 ಕಟ್ಟಾಕತ್ತೆ.
ಹಾ ಹಾ,
ಹಾಂ, 105, 110 ಕಟ್ಟಾಕತ್ತೆ.
ಈಗ 50 ರೂಪಾಯಿ ಕೊಡ್ಬೇಕು. ಅಲ್ಲ, 55 ರೂಪಾಯಿ ಕಟ್ಟಾಗಬೇಕು.
55 ರೂಪಾಯಿ ಕೊಡ್ತಾವಲ್ಲ ನಾವು. ಹಂಗೆ ಟಿಕೆಟ್ ಇಲ್ಲ ಸರ್.
ಅಲ್ಲ, ಆಕ್ಚುಲಿ ನೀವು
ಹಂಗೆ 55 ರೂಪಾಯಿ ಟಿಕೆಟ್ ನಮ್ಮ ಹತ್ರ ಇಲ್ಲ, ಬರಲ್ಲ ಅದು.
ಸರ್ ನಾನೇನ್ ಹೇಳ
ಅಷ್ಟೇ ಹಂಗೆ ಬರಂಗಿಲ್ಲ ಅದು.
ಅಲ್ಲ, ಬರಲ್ಲ ಅಂತಂದ್ರೆ ಈಗ ಎಮರ್ಜೆನ್ಸಿ ಇರ್ತತೆ, ಮೆಡಿಕಲ್ ಎಮರ್ಜೆನ್ಸಿ ಇರ್ತತೆ. ಅಂತ ಟೈಮ್ನಾಗ ನೀವು ಇಟ್ಕೊಂಡ್ ಕುಂತ್ರೆ ನೀವು ಜವಾಬ್ದಾರಿ ಇರ್ತೀರ ಅದಕ್ಕೆ?
ಮೆಡಿಕಲ್ ಆಂಬುಲೆನ್ಸ್ ಫ್ರೀ ಬಿಡ್ತೇವೆ ನಾವು.
ಹಂಗಾರ ಸಹಾಯಕದ ಫ್ರೀ ಬಿಡ್ತೀರಾ ಹಂಗಾರ?
ನಾವು ಅಲ್ರಿ, ನಮಗೂ ಗೊತ್ತಿದೆ, ಬಿಡ್ತೇವೆ ಟೈಮ್ನಾಗ ಅಂತ ಸೀರಿಯಸ್ ಇತ್ತತ್ನಾಗ ಬಿಟ್ಟಿರ್ತೇವೆ, ಬಿಟ್ಟೇವೆ ನಾವು, ಇಲ್ಲ ಅನ್ನಂಗಿಲ್ಲ.
ಹಾ ಹಾ ಹಾ, ಈಗ ನಾವ್ ಯಾರೋ ಒಬ್ಬರು ಎಮರ್ಜೆನ್ಸಿ ಕರ್ಕೊಂಡು ಹೋಗಿರ್ತೇವೆ, ಅಂತ ಟೈಮ್ನಾಗ ಬಿಡ್ತೀರಾ ನೀವು?
ಆಂಬುಲೆನ್ಸ್ ಎಲ್ಲ ಫ್ರೀನೇ ಓಡಾಡ್ತಾವ. ಸರ್, ನೀವು ಇವ್ ರೊಕ್ಕ ಕೇಳಕ್ ಕುಂತ ಎಲ್ಲ ಕೇಳ್ತೀರ ಅಂತ ಟೈಮ್ನಾಗ ಬಿಟ್ಟಿದ್ದೇವೆ ನಾವು, ಮಾನವೀಯತೆ ಇದೆ, ಹಂಗೇನಿಲ್ಲ.
ಯಾರು ನಮಗೂ ಮಾನವೀಯತೆ ಇರೋದ್ ಕೇಳಾಕ್ತಿದೀವಿ ನಾವು.
ಹಾಂ, ಬರ್ರಿ ಸಾಹೇಬ್ರ, ಅವ್ರಿಗೆ ಇದು ಬೇಕಂತ 55 ರೂಪಾಯಿ ಟಿಕೆಟ್ ಬೇಕಂತ ಹೋಗ್ತಾ 110 ರೂಪಾಯಿ ಕಟ್ಟಾಗೈತ್ರಿ ಅವ್ರದ್ದು. ರೀಚಾರ್ಜ್ ಮಾಡ್ಕೊಂಡು ಮಾಡ್ಕೊಳಕ್ತಾರೆ.
55 ರೂಪಾಯಿ ಟಿಕೆಟ್ ಬೇಕ್ರಿ?
ಹಾ ಸರ್, ತಾವ್ಯಾರು?
ಇನ್ಚಾರ್ಜ್
ತಾವ್ಯಾರು?
ನಾವು ಇನ್ಚಾರ್ಜ್ ರೀ, ನೀವು ಯಾರು ರೀ?
ಅವರೇ ಇನ್ಚಾರ್ಜ್.
ನಾನು KRS Party Haveri ಜಿಲ್ಲಾಧ್ಯಕ್ಷ ಮಾತಾಡೋದು.
ಹ್ಞೂ ರೀ.
ಈಗ ನೀವು ನಾವು ಹೋಗಬೇಕಾದ್ರೆ 105 ರೂಪಾಯಿ ಕಟ್ಟಾಗಿದೆ ನಮ್ದು,
ಫಾಸ್ಟ್ಯಾಗ್ ಇದ್ರೆ 105 ರೀ ಸರ್.
ಕಟ್ಟಾಗಿದೆ. ಈಗ ನಮ್ ಕಡೆ ಅಮೌಂಟ್ ಇಲ್ಲ,
ಅಮೌಂಟ್ ಇಲ್ಲ ಅಂದ್ರೆ ಹಂಗೆ ಬಿಡಕ್ಕೆ ಆಗಂಗಿಲ್ಲ ರೀ ಸರ್.
ಯಾಕೆ ಬಿಡಕ್ಕಾಗಲ್ಲ ಸರ್? ಈಗ ನಾವು
ಅದಕ್ಕೆ 105 ಅಂದ್ರೆ ಈಗ 55 ಕಟ್ ಆಗೈತಿಲ್ಲ, ಫಾಸ್ಟ್ಯಾಗ್ ರೀಚಾರ್ಜ್ ಮಾಡಿರಿ.
ಅಲ್ಲ ಫಾಸ್ಟಾಗಿ ರಿಚಾರ್ಜ್ ಮಾಡ್ಬೋದು.
ಹ್ಞೂ,
ಈಗ ನೀವು ಡಬಲ್ ಅಮೌಂಟ್ ಯಾಕೆ ನಿಮ್ಗೆ ಯಾಕೆ ಕೊಡ್ಬೇಕಂತ ಅದನ್ನ?
ಡಬಲ್ ಅಮೌಂಟ್ ಎಲ್ಲೈತೆ ರೀ?
ಈಗ ನೀವೇನ್ ಇವ್ರೇನ್ ಹೇಳ್ತಿದ್ದಾರೆ, 210 ರೂಪಾಯಿ ಕೇಳ್ತಾ ಇದ್ದಾರೆ ಇವರು.
ಹೌದ್ರಿ, ಫಾಸ್ಟ್ಯಾಗ್ ಇಲ್ಲ, ರಿಚಾರ್ಜ್ ಇಲ್ಲ ಅಂದ್ರೆ 210 ಸರ್.
ಸರ್, ನಮ್ಗೆ ಯಾರು ಅಮೌಂಟ್ ಹಾಕಕ್ಕೆ ತಯಾರಿಲ್ಲ.
ಯಾರು ಅಮೌಂಟ್ ಹಾಕಕ್ ತಯಾರಿಲ್ಲ ಅಂದ್ರೆ ಗಾಡಿ ನಿಮ್ಗೆ ಬಿಡಕ್ಕೆ ಆಗಲ್ಲ.
ಹಾ, ನಮ್ ಕಡೆ ದುಡ್ಡು ಇಲ್ಲ.
ದುಡ್ಡು ಇಲ್ಲ ಅಂದ್ರೆ ರಿಚಾರ್ಜ್ ಮಾಡ್ಬೇಕು.
ಸೀಸ್ ಮಾಡಿಸಿ ಹಂಗಾರೆ ಗಾಡಿನ.
ಅಲ್ಲಿ ಇಲ್ಲೇ ನಿಲ್ಲಿಸ್ತೇವೆ ನಿಲ್ಲಿಸ್ರಿ.
ಹಾ, ಇಲ್ಲೇ ನಿಲ್ಸಿ, ಆತು ನಿಲ್ಸಿ.
ಆಯ್ತು ಆಯ್ತು ಮಾಡಿ.
ಹಾ, 112 ಫೋನ್ ಹಚ್ರಿ. ಹಾ ಸರಿ.
ಲೋಕಲ್ ಇದ್ರೆ 350 ರೂಪಾಯಿ ಪಾಸ್ ಐತ್ರಿ ನಾವು.
ಏ ಅದೆಲ್ಲ ಪಾಸ್ ಬೇಡ್ರಿ, ಪಾಸ್ ಬೇಡ, ನಾವು ಪಾಸ್ ಆಮೇಲೆ ತಗೊಂತೀವಿ.
ಪಾಸ್ ಆಮ್ಯಾಗ ತಗೊಂತೀವ್ರಿ ನಾವು.
ಯಾವಾಗಾರ ಒಮ್ಮೆ ಬಂದ್ರೆ ಲೋಕಲ್ಗೆ ಅದ ಇಲ್ರಿ. ಒಂದ್ ತಿಂಗಳಿಗೆ ಎಷ್ಟು ಸಲನಾರ ಅಡ್ಡಾಡ್ರಿ, 350 ರೂಪಾಯಿ. ಬ್ಯಾರೆ ಏನಿಲ್ರಿ ಸರ್, ಬ್ಯಾರೆ ಏನಿಲ್ಲ. ಲೋಕಲ್ 350 ರೂಪಾಯಿ. ಈ ಟೋಲ್ ನಿಂತ್ರ 20 ಕಿಲೋಮೀಟರ್ ಸರೌಂಡಿಂಗ್.
ತೋರಿ ಹಂಗಾರ. ಎಷ್ಟು? 350 ಪಾಸ್ಪೋರ್ಟ್
ಆಫೀಸ್ ಆಧಾರ್ ಕಾರ್ಡು.
ಆಧಾರ್ ಕಾರ್ಡ್ ಬೇಕು, RC card ಬೇಕು.
ಏ ಬೇಡ ತಡ್ರಿ, ಬೇಡ. 112 ಫೋನ್
ಆಧಾರ್ ಕಾರ್ಡ್ RC card ಕೊಡ್ರಿ ಏನಾರ ಇದು ಇದ್ರದ್ದು ಕೊಟ್ರೆ ಅಲ್ಲಿ ಒಂದು ಫಾರ್ಮ್ ಐತಿ, ತುಂಬಿ ಪಾವತಿ ಪಾಸ್ ಮಾಡೋದು.
ಏನು ಕೊಡಲ್ಲ, ಬೇಡ ಬೇಡ, ಪಾಸ್ ಬೇಡ, ಇವತ್ತು ಪಾಸ್ ಬೇಡ, ಪಾಸ್ ಆಮೇಲೆ ತೊಗೊಳ್ಳೋಣಂತ್ರಿ.
ಇಬ್ರು
ಮ್ಯಾನೇಜರ್ ಯಾರು? ಮ್ಯಾನೇಜರ್ ಕರ್ಸ್ರಿ ಒಂದ್ ಸ್ವಲ್ಪ. ಅದು ಸರ್ಕ್ಯುಲರ್ ಕೊಡ್ತಾನೆ ಅಂದ್ರ ಸರ್ಕ್ಯುಲರ್ ಕೊಡಿ ಸ್ವಲ್ಪ, ಅದನ್ನ
ಏ ಅದು
ಗೆಜೆಟ್ ಕೊಡ,
ಸರ್ಕ್ಯುಲರ್ ಕೊಡಿ.
ಗೆಜೆಟ್ ಕಾಪಿ ಕೊಡಲ್ಲ ಅದನ್ನ.
ಅದು ಅದು ಅವಾಗ್ಲಿಂದ ಒಂದ್ ತಾಸು ತಾಸದಿಂದ ಕೊಡ್ತಾ ಇದ್ರಿ ನೀವು
ಗೆಜೆಟ್
ನೀವು ಕನ್ನಡದಾಗ ಕೇಳಿ, ಕನ್ನಡದಾಗೆಲ್ಲ
ಸರ್ಕ್ಯುಲರ್. ಹೌದು, ನಾವು ಮತ್ತೆ ಕನ್ನಡದಾಗಿರೋದು ನಾವು
ನಾವು ಹಿಂದಿ
ಇಂಗ್ಲೀಷ್ ಅರ್ಥ ಆಗಲ್ಲಲ್ರಿ.
ಅಲ್ಲ, ನಾವು
ಸರ್ಕಾರ ಅವ್ರಿಗೆ.
ಕರ್ನಾಟಕದಾಗಿರೋದು, ಕನ್ನಡ ಕೇಳ್ತಾ ಇದೀವಿ ನಾವು.
ಕನ್ನಡದಾಗ ಇಲ್ರಿ ಅದು, ನಮ್ಮ ರಾಷ್ಟ್ರೀಯ ಭಾಷೆ ಹಿಂದಿ ಐತಿ.
ಸರ್ ನೋಡು, ನಮ್ಗೆ ನಿಮ್ಮ ರಾಷ್ಟ್ರೀಯ ಭಾಷೆ ಬರಲ್ಲ, ನಾವು ಕನ್ನಡಿಗರು, ನಮ್ಗೆ ಕನ್ನಡದ ಬೇಕು ನಮಗೆ.
ಅದ ಸೆಂಟ್ರಲ್ ಗೌರ್ಮೆಂಟ್ ಇದು ಡಿಪಾರ್ಟ್ಮೆಂಟ್. ರಾಷ್ಟ್ರೀಯ ಭಾಷೆದಾಗ ಇಲ್ರಿ, ಕನ್ನಡದಾಗ ಗೆಜೆಟ್ ಇಲ್ರಿ ಸರ್. ಇಲ್ಲಿ
ಕರ್ಸ್ರಿ, ಯಾರ ಟ್ರಾನ್ಸ್ಲೇಟರ್ ಕರ್ಸ್ರಿ, ನಾವೇನ್ ಮಾಡೋಣ? ಭಾಷಾಂತರ ಮಾಡ್ರನ್ ಕರ್ಸ್ರಿ. ಹೌದನ್ನಂಗ ಟ್ಯಾಕ್ಸ್ ತಗೊಂತೀರಿ, ಆ ಭಾಷಾಂತರ ಮಾಡೋಣ ಒಬ್ಬರು ಇಟ್ಕೋಬೇಕು ನೀವು.
ಅಲ್ಲಿ NHI 1033 Complaint ಮಾಡ್ರಿ.
102.
ಸರ್, ನೀವು ನನ್ ಕೇಳ್ತಾ ಇದ್ರಿ, ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಹಾ ಹಾ, ನಮ್ ಕನ್ನಡದಾಗ ಓದ್ ಹೇಳ್ರಿ, ನಾವ್ ಇದು ಮಾಡ್ತೇವೆ ಅಷ್ಟೇ.
ಕೇಳ್ದಷ್ಟ ನಾವು ಹೇಳಿದ್ರು ನಿಮ್ಗೆ. ನಾವು ನೀವು ಎಷ್ಟು ಕೇಳಿದ್ರಲ್ಲ ಅಷ್ಟೇ ಹೇಳಿದ್ವಿ ನಾವು.
ಹಾ ಅಷ್ಟೇ, ನಮ್ ಕನ್ನಡದಾಗ ಹೇಳ್ರಿ.
ನಾವು ಎಷ್ಟು ಕೇಳಿದ್ರಲ್ಲ ಅಷ್ಟೇ ಹೇಳಿದ್ವಿ.
ಇಲ್ಲೇ ಸರ್ವರ್ ಇರಂಗಿಲ್ಲ. ಫೋನ್ ಪೇ ಮಾಡ್ಬೇಕಂದ್ರು ಸರ್ವರ್ ಬಿಜಿ ಇಲ್ಲಿ.
ನೀವು 112 ಫೋನ್ ಹಚ್ಚಿರಿ ಹೇಳ್ತಾನೆ, ನಮ್ ಗಾಡಿ ಹಿಡ್ದಾರಿಲ್ಲ ಅಂತಂದು ಫೋನ್ ಹಚ್ಚಿರಿ ಹೇಳ್ತಾನೆ.
ಇಲ್ಲಿ ಬಿಡಿ, ಇವತ್ತೊಂದೇ ಇರಲಿ, ನಾಳೆ ನೋಡೋಣಂತ.
ಅಲ್ಲ ಹಚ್ಚಿರಿ ಹೇಳ್ತಾನೆ.
ಶಾಸಕರನ್ನ ಕರ್ಸಾನ ಇಲ್ಲಿ, ಶಾಸಕರು ಬರಲಿ.
ಸರ್ಕ್ಯುಲರ್ ಎಲ್ಲಿ ಡೆಲ್ಲಿಯಿಂದ ಬರ್ಬೇಕಾ ಏನೋ ಇಲ್ಲೇ ಎಲ್ಲಾರ ಲೋಕಲ್ ಆಗಿದೆ ಅಂತ ಕೇಳಾಕ್ತೀನಿ ನಾನು ಸರ್ ನಿಮ್ನ.
NHI
ಹಾ, ತಾವೇನ್ ಕೆಲಸ ಮಾಡ್ತೀರಾ ಸರ್? ಹೌದಾ? ನೀವು ಇದು ಮಾಡೋದಾ ಇನ್ನು ಅವ್ರು ಇದು ಮಾಡೋದಾ? ಈಗ ಅಷ್ಟರು ಕೂಡಿ ಮಾಡೋದಾ?
ಎಲ್ಲಾರು ಮಾಡ್ತಾರ್ರಿ.
ಈಗ ನಮ್ಗೆ ಸರ್ಕ್ಯುಲರ್ ಬೇಕು.
ಎಲ್ಲಾರು ಕೆಲಸ ಮಾಡ್ರಂದ್ರೆ ಎಲ್ಲಾರು ಕೂಡ ಮಾಡ್ತಾರೆ.
ಅಲ್ಲ, ಕೆಲಸ ಮಾಡೋದಲ್ಲ, ಈಗ ಮ್ಯಾನೇಜರ್ ಯಾರು ಅವರು ಮ್ಯಾನೇಜಿಂಗ್ ಏನ್ ಮಾಡ್ಬೇಕು ಕೆಲಸ ಅವ್ರು ಮಾಡ್ಬೇಕು, ಬೇರೆ ಕೆಲಸ ಮಾಡೋರು ಅವ್ರ ಕೆಲಸ ಮಾಡ್ಬೇಕು. ಅದನ್ನ ಎಲ್ಲಾರು ಒಟ್ಟಿಗೆ ಕೂಡಿ ನಾವು ಒಟ್ಟು ಕೆಲಸ ಮಾಡ್ತೀವಿ ಅಂತಂದು ಎಲ್ಲಾರು ಒಂದೊಂದ್ ತರ ಮಾತಾಡಿದ್ರಲ್ಲ ಅದು.
ಎಲ್ಲಾ ಗಾಡಿಗೆ ಎಲ್ಲಾ ಬುತ್ತಿ ಮ್ಯಾನೇಜರ್ ಬರಕಾಗಲ್ರಿ.
ಯಾರು ಮಾತಾಡಲ್ಲ.
ಗೆಜೆಟ್ ಏನೈತಿ, ಗೆಜೆಟ್ನಾಗ ಏನೈತಿ ಅದು ನಮ್ ಹೇಳಕ್ ಕರ್ತವ್ಯ, ನಾವ್ ಹೇಳ್ತೇವೆ.
ಸರ್, ಅದನ್ನ ನಾನು ನಿಮ್ ಗೆಜೆಟ್ ಏನೈತಿ ಅದನ್ನ ಕೊಡೋ ಅಂತಂದು ನಾನು ಒಂದ್ ತಾಸಿನಿಂದ ಕೇಳ್ತಾ ಇದ್ದೀನಿ.
ಏ ಜನರು ಗೆಜೆಟ್ ಕಾಪಿ ಕೊಡತ್ನ.
ಹಾ
ಗೆಜೆಟ್
ಹಾ ಗೆಜೆಟ್ ಇವ್ರ ಕಡೆ ಇಲ್ಲ. ಇವ್ರ ಗೆಜೆಟ್ ಇರೋದು ಎಲ್ಲ ಡೆಲ್ಲಿ ಕಡೆ. ಇಲ್ಲಿ ಲೋಕಲ್ ಆಗಿ ಇವ್ರ ಗೆಜೆಟ್ ಏನಿಲ್ಲ. ಅದನ್ನ 210 ರೂಪಾಯಿ ಇವ್ರು ವಸೂಲಿ ಮಾಡಕ ಇಲ್ಲಿ ಟೋಲ್ನಾಗೆ ಒಂದು ಸಂಚು ನಡ್ಸಾಕ್ತಾರ ಅಷ್ಟೇ ಇವ್ರು.
ಎಷ್ಟು ಲೋಡ್ ಬಂದೈತಿ?
ಒಂದು ನೋಡಿ ಬರೀ ಭಾಳ ಮುನ್ನೂರು ಚೀಲ ಐತಿ.
ಇದ ಒಂದ್ ಲೋಡ್ ಅಂದ್ರೆ 300.
ಹ್ಞೂ, ಏ ಹೆಚ್ಚು ಕಡೆ ಮುಗ್ದಾವು.
ಸರ್, ನಮ್ದು ಎಮರ್ಜೆನ್ಸಿ ಐತೆ, ಅದು ನಿಮ್ದು ಇದು ತರ್ಸ್ರಿ. ಅದೇನದು ನೋಡೋದು ಸರ್ಕ್ಯುಲರ್. ಅವಾಗ್ಲಿಂದ ತಂದ್ವಿ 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 ಅಂತ ಇದ್ರಿ. ಅದನ್ನ ಆಕ್ಚುಲಿ ನೀವು ಅಂಟಿಸ್ಬೇಕಿಲ್ಲಿ. ಈ ತರ ಸರ್ಕ್ಯುಲರ್ ಐತಪಾ, ಇಲ್ಲಿ ಅಂಟಿಸೈತ್ ನೋಡು ಅಂತ ನೀವು ಹೇಳ್ಬೇಕು. ಯಾರ ಕೇಳಿದಾಗ ಅದನ್ನ ಸರ್ಕ್ಯುಲರ್ ಕೊಡಂತದಲ್ಲ ಅದು.
ಗೌರ್ಮೆಂಟ್ ಅದಕ್ಕಾಗಿ 79 ಲಕ್ಷ ಖರ್ಚು ಮಾಡಿ ಈ ಲೈನ್ ಬರ್ಗೆ ಈ ಸೈಡ್, ಆ ಲೈನ್ ಬರ್ಗೆ ಆ ಸೈಡ್, ಆ ಬೋರ್ಡ್ ಸರ್ಕ್ಯುಲರ್ ಯಾಕೆ
ಸರ ಹಾಕ್ಯಾರ ಸರ,
ಸರ್,
ಹಾಕಿಲ್ಲ
ಸರ್ಕ್ಯುಲರ್ ಹಾಕಿಲ್ಲ,
ಹಾಕಿದಿರಿ ಆ ಸರ್ಕ್ಯುಲರ್ ಎಲ್ಲಿ?
ಅಂತ ಹೇಳಿ.
ಸರ್ಕ್ಯುಲರ್ ಬೇಕಲ್ಲ.
ಅದ ಅಲ್ಲೇ ಐತಿ, ಅಲ್ಲಿ ಬೋರ್ಡಿಗೆ ಹಾಕ್ಯಾರ, ಅಲ್ಯೂಮಿನಿಯಂದಾಗ ಪ್ರಿಂಟ್ ಮಾಡಿ ಹಾಕ್ಯಾರ
ಸರ್ಕ್ಯುಲರ್ ಎಲ್ಲಿ ನಿಮ್ದು?
ಕನ್ನಡ, ಇಂಗ್ಲೀಷ್, ಹಿಂದಿ ಕೂಡ ಬರ್ದಾರಲ್ಲಿ.
ಅಲ್ಲಿ. ಈ ಲೈನ್ ಕನ್ನಡ ಇಂಗ್ಲಿಷ್ ಹಿಂದಿ ಎಲ್ಲ ಐತಿ ಅಲ್ಲಿ.
ಅದು ಬರ್ದಿದಿರಿ, ಸರ್ಕ್ಯುಲರ್ ಎಲ್ಲಿ ನಿಮ್ದು?
ಅಲ್ಲೇ ಕನ್ನಡ ಇಂಗ್ಲಿಷ್ ಹಿಂದಿ ಅಲ್ಲೇ ಐತಿ.
ಈಗ ಡಿಡಕ್ಷನ್ ಆಗಿಲ್ಲ ಅಂತಂದ್ರ ಆ ಸರ್ಕ್ಯುಲರ್ ಎಲ್ಲಿ?
ಹುಡುಕ ಅವ್ರಿಗೆ ಇಲ್ಲಾಂದ್ರ ಆ ಕಡೆ ಲೈನ್ ಇನ್ನೊಂದು ಉಳಿದೈತೆ ನೋಡಿ ಕೊಡೋದು.
ಆ ಸರ್ಕ್ಯುಲರ್ ಕೊಡಿ. ಹಾ, ಅದನ್ನ ನೀವು ಅಂಟಿಸ್ಬೇಕಿಲ್ಲಿ. ನೀವೇನ್ ಹೇಳಿದ್ರಲ್ಲ ಅಲ್ಲಿ ಗ್ರೀನ್ ಬೋರ್ಡ್ ಒಳಗೆ ಹಾಕಿದೀವಿ ಅಂತಂತಂದು, ಆ ಸರ್ಕ್ಯುಲರ್ ತೆಗೆದ್ಕೊಡಿ.
ತೋರಿ
ನಾ ಟೋಟಲ್ ಓದಕ್ ಆಗಂಗಿಲ್ಲ.
ಯಾರಿಗೆ ಯಾವ ಸರ್ಕ್ಯುಲರ್ ಎಲ್ಲ ಗ್ರೀನ್ ಬೋರ್ಡ್ ನಿಂದ
ಈಗೇನ್ ನೀವ್ ಹೇಳಿದ್ರೆ ಏನ್ ಹೇಳಿದ್ರಲ್ಲ
ಒಂದಿಲ್ಲ.
ಅದ, ಈ ಬೋರ್ಡ್ ನಿಂದ ಅದ.
ಸರ್, ಅದ್ ಬೇಡ.
ಹೋದ್ರಿ
ಅಲ್ಲಲ್ಲ ಬಿಡ್ರಿ, ಅದೆಲ್ಲ ಪೂರಾ ಓದಕ್ ಆಗಂಗಿಲ್ಲ ನಮ್ ಕೈಲಿ. ಅವ್ರು ಹುಡ್ಕೊಡ್ಲಿ, ತೊಳ್ರಿ, ಹಿಡ್ಕೊಡ್ರಿ. ಆದ್ ಬೇಡ ನಮ್ಗೆ.
ನಮ್ ಕೈಲೇ ಹುಡುಕ್ ಕೊಡೋದ್ ಆಗಲ್ಲ, ನಮ್ ಕಡೆ ಕೊಡೋದಷ್ಟ.
ನಮಗ್ ಬೇಕಾಗಿರೋದೇನು?
ಏ ಮಾತಾಡಕ ಹುಡುಕ್ ಕೊಡೋದ್ ಆಗಲ್ಲ. ಅವ್ರೇನ್ ಹೆಂಗ್ ವಿಡಿಯೋ ಮಾಡಿ ಏನ್ ಮಾಡ್ಕೊಂತಾರ ಮಾಡ್ಕೊಂಡು ನಮಗ್ ಕಳವು ಮಾಡಿಲ್ಲ, ಏನ್ ಮಾಡಿಲ್ಲ.
ಹಾ, ಅದೇ ನಿಮ್ ಕಡೆ ಆ ಸರ್ಕ್ಯುಲರೇ ಇಲ್ಲ ನಿಮ್ ಕಡೆ.
ಸರ್ಕ್ಯುಲರ್ ಇಲ್ಲ ಅಂತ ಸರ್ಕ್ಯುಲರ್ ಐತಿ, ಓದ್ರಲ್ಲ ಅಲ್ಲಿ ಅದು ಪುಸ್ತಕ.
ನಮ್ಮ ಸರ್ಕ್ಯುಲರ್ ಇದ್ರ ತೊಗೊಂಬಂದ್ ಕೊಡಿ ಅದನ್ನ. ಅಲ್ಲ, ಆ ಸರ್ಕ್ಯುಲರ್ ತೊಗೊಂಬಂದ್ ಕೊಡಿ.
ಬೈಲಾಟ್ ಓದ್ತೀರಿ
ಆ ಸರ್ಕ್ಯುಲರ್ ನಿಮ್ಮ ಅಲ್ಲಿ ಕೆಲಸ ಮಾಡೋರ್ಗೆ ಗೊತ್ತಿಲ್ಲ ಅಂತಂದ್ರೆ ಬೇರೆಯವ್ರಿಗೆ ಹೆಂಗ್ ಗೊತ್ತಿರ್ತೈತಿ ಆ ಸರ್ಕ್ಯುಲರ್? ಇಲ್ಲಿ ಅನಾವಶ್ಯಕವಾಗಿ ಬಂಕಾಪುರ ಟೋಲಲ್ಲಿ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ. ಏನಂತಂತಂದ್ರೆ ಈಗ ಒಂದ್ ಕಡೆ 105 ರೂಪಾಯಿ ವಸೂಲಿ ಮಾಡಿದ್ರು, ಬರುತ್ತೆ ನಮ್ ಕಡೆ ದುಡ್ಡಿಲ್ಲ ಅಂತಂದ್ರೆ 210 ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ ಇಲ್ಲಿ ಬಂಕಾಪುರ ಟೋಲ್ ಅಂತ ನೋಡಿ. ಇದು ಶಿಗ್ಗಾಂವ್ ತಾಲೂಕು ಬಂಕಾಪುರ ಟೋಲ್ ಇದು.
ಅವ್ರಿಗೆ ಯಾಕೆ ಹೇಳ್ತೀರಿ? ನಾವು ಇದು ಮಾಡಿದ್ರ ಅಣ್ಣ ಹತ್ರ ಇದು ಮಾಡಿದ್ರ ಹತ್ರ ಯಾಕೆ ವಿಡಿಯೋ ಮಾಡ್ಕೊಂಡು ಎಲ್ಲ ಹೇಳ್ಕೊಂಡ್ರೆ ಅವ್ರಿಗೆ ಯಾಕೆ ತಲೆ ಕೆಡ್ಸ್ಕೊಂತಿ?
ವಿಡಿಯೋ ಸಾರ್ವಜನಿಕವಾಗಿ ಎಲ್ಲಿ ಬೇಕಾದಲ್ಲಿ ಮಾಡ್ಬೋದು. ಲಾಸ್ಟ್ ಟೈಮ್ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಅದನ್ನ ಅದರ ಸರ್ಕ್ಯುಲರ್ ಅದು ಮಾಡೋಗಿದಾರೆ.
ಮಾಡ್ತೀರ್ರಿಪ್ಪ.
ಅದನ್ನ ಆ ಸರ್ಕ್ಯುಲರ್ ತಾವು ಒಂದ್ ಸ್ವಲ್ಪ ಓದ್ಕೋಬೇಕು.
ಎಲ್ಲಿ ಬರ್ರಿ, ಓದಿಲ್ಲ ನಾವು.
ಹಾ, ಓದ್ಬೇಕು ಅದನ್ನ. ನೀವೆಲ್ಲ ಶಾಣ್ಯರು ಇರ್ತೀರಿ ಇಲ್ಲಿ ಕೆಲಸ ಮಾಡೋರು.
ಬರಂಗಿಲ್ರಿ ಸರ, ಬರಂಗಿಲ್ರಿ.
ಹಾ, ಏ ಬ್ಯಾಡ ಬಿಡು.
ಏನ್ ಹೇಳ್ರಿ? ಅಲ್ರಿ, ಯಾಕ್ರಿ ನೀವು ಅವ್ರು ಯಾರು ಮಾತಾಡೋದ್ರಿ? ಅಲ್ಲ, ಅವ್ರು ಯಾರು ಮಾತಾಡೋದು ಹೇಳ್ರಲ್ಲ. ಅವ್ರು ಯಾರು ಇಲ್ರಿ ಇಲ್ಲ ಇಲ್ಲ.
ಮಾತಾಡಂಗಿಲ್ರಿ ನಾವು.
ಏ ಬ್ಯಾಡ ಬಿಡ, ಮಾತಾಡಲ್ಲ ಅಂತವ್ರ.
ಯಾರು ಹೇಳ್ರಿ ಫಸ್ಟ್ ಹೇಳ್ರಿ, ಯಾರು ಹೇಳ್ರಿ,
ಬ್ಯಾಡ ಬಿಡ, ಮಾತಾಡಲ್ಲ ಬಿಡ ಅವ್ರು ಹೋಲಿ.
ಯಾರ್ರಿ ಯಾರ್ರಿ? ಪಠಾಣ್ ಸಾಹೇಬ್ರು ಬೆಂಗಳೂರಾಗ ಅದಾರ್ರಿ, ಅವ್ರು ಹೇಳ್ತಾನ ನಾನು ಬೇಕಾರ.
ಏ ಯಾರಿದ್ರೇನು?
ಪಠಾಣ್ ಸಾಹೇಬ್ರು ಹೇಳ್ತಾನ ತೋರಿ, ನಾನು ಪಠಾಣ್ ಸಾಹೇಬ್ರಿಗೆ ಹೇಳ್ತ ಅವ್ರು ಏನ್ ಮಾಡ್ಬೇಕಲ್ಲ ಮಾಡಿಂದ ಅವಾಗ ಹೇಳ್ತಾನಂತ ನಾನು.
ಹಾ, ಅವ್ರಿಗೇನ್ ಮಾಡ್ಬೇಕೆಲ್ಲ ಮಾಡಿರ್ತಾರ ಅವ್ರು.
ಅವ್ರು ಹೇಳ್ರಿ, ಅವ್ರು ಮಾಡಿಂದ ನಾ ಹೇಳ್ತಾನಂತ ಅವ್ರಿಗೆ. ಅವ್ರು ಕರೆಸ್ತಾರೆ ಅಂದ್ರೆ ಕರೆಸ್ರಿ, ಮಾತಾಡಂಗಿಲ್ರಿ, ಮಾತಾಡಂಗಿಲ್ಲ, ಮಾತಾಡಂಗಿಲ್ರಿ ಅಣ್ಣ, ಮಾತಾಡಂಗಿಲ್ಲ.
ಏ ಮಾತಾಡಲ್ಲ ಬಿಡು ಅವ್ರು, ಯಾಕೆ ಇದು ಮಾಡ್ತಿದ್ದಿ? ಗಾಡಿ ಇಲ್ಲೇ ಬಿಟ್ಟು ಇದು ಮಾಡೋಣ.
ನಾವು ಆ ಪಕ್ಷದವ್ರ, ಆ ಪಕ್ಷದ ಲೀಡರ್ ಹೌದು, ನಾನು ಮಾತಾಡಂಗಿಲ್ಲ.
ಹ್ಮ್
ನೀವು ಕರೆಸ್ರಿ, ಆಮೇಲೆ ಮಾತಾಡ್ತೇನೆ ಅಂತ. ಏನ್ ವಿಡಿಯೋ ಐತ್ರ ಮಾಡ್ಕಿರಿ, ಇಲ್ಲೇ ಲೈವ್ ವಿಡಿಯೋದಾಗ ಮಾತಾಡಕ್ ಕುಂತ ನೋಡ್ರಿ.
ಹ್ಮ್ ಈಗ ಲೈವ್ನಾಗ ಮಾಡಾಕತ್ತೇವ್ ನಾವು ಅದ್ರನು.
ಹಾ, ನಾವು ಲೈವ್ ವಿಡಿಯೋದಾಗ ಮಾತಾಡಕ್ ಕುಂತ ನೋಡ್ರಿ.
ಹಾ,
ಬೇಕಾದ್ರೆ ಏನ್ ಮಾಡ್ದಾಗ ಕೇಳ್ರಿ, ಅವ್ರು ಹೇಳ್ತಾನಂತ
ಏನ್ ಮಾಡಕ್ ಆಗಂಗಿಲ್ಲ, ಯಾರನ್ನ ಯಾರು ಏನ್ ಮಾಡಕ್ ಆಗಂಗಿಲ್ಲ. ಇರೋದು ನ್ಯಾಯ ಕೇಳಾಕತ್ತೇವ್ ಅಷ್ಟೇ ನಾವು.
ನಾನು ಆ ಪಕ್ಷದವನ, ಹೇಳ್ರಿ, ನೀವು ಮಾತಾಡಂಗಿಲ್ರಿ, ನಾವು ಮಾತಾಡಂಗಿಲ್ಲ.
ಹಾ, ನಾವ್ ಅದ್ರ ನ್ಯಾಯ ಕೇಳಾಕತ್ತೇವ್, ಯಾರು ಏನ್ ಹೊಡೆದಾಡಕ್ ಬಂದಿಲ್ಲ ಇಲ್ಲಿ.
ನಾವು ನ್ಯಾಯ ಹೇಳಕ್ ಕುಂತೇವಿ,
ಹಾ, ಈಗ ಹೋಗ ಅಲ್ಲ,
ಕೆಲಸಗಾರ ನಾವು ಕೆಲಸ ಮಾಡಕ್ ಬಂದೇವಿ. ಕೆಲಸ ಏನೈತಲ್ಲ ನಮ್ ರೂಲ್ಸ್ ಪ್ರಕಾರ ಕೆಲಸದ ಹೇಳೇವ್ ನಾವು.
ನಾವು ದುಡ್ಡು ಕಟ್ಟಿಂದ ನೀವು ಕೆಲಸ ಮಾಡ್ತೀರಿ, ನಾವು ದುಡ್ಡು ಕಟ್ಟಿಲ್ಲ ಅಂದ್ರೆ ನೀವೇನ್ ಕೆಲಸ ಮಾಡ್ತೀರಾ ಇಲ್ಲಿ?
ಯಾರ ಟೋಲ್ ಮಾಡಿದಕ್ಕ ನೀವು ಬಂದಿರಿ, ಹಾ, ನೀವಿಲ್ಲ ಅಂದ್ರೆ ಇಲ್ಲೇ ಬರ್ತಿದ್ರಿ.
ಹಾ, ಏನ್ ಸ್ವಂತ ಅಲ್ಲ, ನೀವೇನ್ ಸ್ವಂತ ದುಡ್ಡು ಹಾಕಿ ಬಂದಿಲ್ಲ ಇಲ್ಲಿ. ಹಾ, ಅಲ್ಲ, ನೀವೇನ್ ಸ್ವಂತ ದುಡ್ಡು ಹಾಕಿ ಇಲ್ಲಿ ಬಂದಿಲ್ಲ.
ಯಾರ್ದ್ರಿ? ನಾ ಎಲ್ಲಾ ಮಾತಾಡ್ತೇನ್ರಿ ಅವ್ರ ಕುಟಾಗ. ಈಗ ಫಸ್ಟ್ ರೊಕ್ಕ ಕೊಟ್ಟು ಗಾಡಿ ತಗೊಂಡ್ಬೇಕ್ರಿ, ಹೆಸರು ಪಸರು ಇಲ್ರಿ ನಮ್ಗ. ಇದು NHI toll ಅಷ್ಟೇ ಇದೆ. ಯಾರು ನನ್ನ ಹೆಸರ ರೀ? NHI ರೌಡಿಗಳು ಅಂತ ಹೇಳ್ಯಾರಲ್ಲ ಈಗ ಅವ್ರು, ರೌಡಿಗಳು ನಾವು.
ರೌಡಿಗಳು ಅಂದ್ರಲ್ಲ ರಗದಾಗ ಅವ್ರು ರೌಡಿಗಳು ಅಂತ ಹೇಳ್ಯಾರಲ್ಲ ಅವರೇ ಹೇಳ್ಯಾರ ಫಸ್ಟ್ ಅಂದಾರಲ್ಲ ಅವ್ರ ಪ್ರಯೋಜನ.
ರೌಡಿಗಳ ಕುಟ ಮಾತಾಡಂತದ್ ಏನೈತಿ ನಿಮ್ ಕುಟಾಗ?
ಏ ಏನು ರೌಡಿಗಳು ಅಂದ್ರಲ್ಲ ಎಲ್ಲಪ್ಪ ಅವ್ರು ರೌಡಿಗಳ ರೊಕ್ಕ ವಸೂಲಿ ಮಾಡ್ತೀರಿ ಅಂತಂದಾರ.
ರೌಡಿಗಳ ಕುಟ ಮಾತಾಡಂತದ್ ಏನೈತ್ರಿ?
ಏ 112 ಫೋನ್ ಹಚ್ಚಿರಿ ನೀವು. ಇವ್ರ ಓನರ್, ಗಾಡಿ ಓನರ್ 112 ಫೋನ್ ಹಚ್ಚಿರಿ. ಹಾ, ಇಲ್ಲ ಲೈವ್ ಐತ್ ನೋಡು.
ನಾ ರೌಡಿ ಅದನಿ, ನಾ ಯಾಕೆ
ಏ 112 ಫೋನ್ ಹಚ್ರಿ, ಇಲ್ಲಿ ಬಂಕಾಪುರ ಟೋಲ್ ಕಡೆ ನಮ್ ಗಾಡಿ ಹಿಡ್ದಾರ ಅಂತಂದು. ಈಗ ಎಮರ್ಜೆನ್ಸಿ ಆಗಿ ಇದು ಇರಂಗಿಲ್ಲ, ಯಾರು ದುಡ್ಡು ಹಾಕಂಗಿಲ್ಲ. ಮ್ಯಾನ್ಯುವಲ್ ರೆಸಿಪ್ಟಿಗೆ 200 ರೂಪಾಯಿ ಹಾಕಿ ಕೊಡ್ಬೇಕು ನಾವು. ಅನಾವಶ್ಯಕವಾಗಿ 150 ರೂಪಾಯಿ ವಸೂಲಿ ಮಾಡ್ತಾರೆ ಇವ್ರು. ಅದನ್ನ ಕೊಡ್ರಿ ಯಾರು? ಮುಂಜಾಲಿಂದ ಸಾಯಂಕಾಲ ಮಟ್ಟ ದುಡಿದ್ರು 300 ರೂಪಾಯಿ ಕೊಡಂಗಿಲ್ಲ ಇಲ್ಲಿ ಕೆಲ್ಸಕ್ಕೆ. ಇವ್ರು ಒಂದ್ ಗಾಡಿ ಹೋಗ್ಬೇಕಂತಂದ್ರ ಕೊಡ್ಬೇಕಿಲ್ಲ ದುಡ್ಡು 200 ರೂಪಾಯಿನ. ಸರ್ಕ್ಯುಲರ್ ಹುಡುಕಿದ್ರ ಸರ್ ಅದನ್ನ?
ಸರ್ಕ್ಯುಲರ್ ಕೈಯಾಗ ಕೊಟ್ಟೈತಲ್ಲ.
ಸರ್ಕ್ಯುಲರ್ ಆಕ್ಚುಲಿ ನೀವು ಅದು ಸ್ಪೆಸಿಫಿಕ್ ಆಗಿ ಹುಡುಕಿ ಕೊಡ್ಬೇಕು. ಈ ತರ 150
ಸ್ಪೆಸಿಫಿಕ್ ಆಗಿ ನಿಮ್ಮ ಎಲ್ಲ ಸ್ಪೆಸಿಫಿಕ್ ಗೆಜೆಟ್ ಬೇಕಂದ್ರೆ ದಿಲ್ಲಿ NHI ಹೋಗ್ರಿ.
ದಿಲ್ಲಿ NH ಅಲ್ಲ, ನೀವು ಲೋಕಲ್ ಆಗಿ ವಸೂಲಿ ಮಾಡ್ತೀರ ಅಂತಂದ್ರೆ ಅದನ್ನ ಹುಡುಕಿ ಕೊಡ್ಬೇಕು ನೀವು. ಲೋಕಲ್ ಆಗಿ ನೀವು ವಸೂಲಿ ಮಾಡಾಕ್ತೀರಿ ಅಂತಂದ್ರೆ, ಹೆಚ್ಚುವರಿಯಾಗಿ ವಸೂಲಿ ಮಾಡ್ತೀರಿ ಅಂತಂದ್ರೆ ಅದನ್ನ ಹುಡುಕಿ ಕೊಡ್ಬೇಕು ನೀವು. ಯಾವ್ದು ಆ ಬೋರ್ಡಲ್ಲ ನಾನು ಕೇಳಾಕ್ತಿರೋದು, ನೀವು ಹೆಚ್ಚುವರಿಯಾಗಿ ಅಮೌಂಟ್ ವಸೂಲಿ ಮಾಡಾಕ್ತೀರಿ, ಹೆಚ್ಚುವರಿಯಾಗಿ ಅಮೌಂಟ್ ವಸೂಲಿ ಮಾಡಾಕ್ತೀರಿ, ಅದನ್ನ ಇದು ಮಾಡ್ಬೇಕು. ಹಾ, ಯಾವ್ದು ಹುಡುಕಿ ಕೊಡ್ಬೇಕು ನೀವು. ಈಗ ಅನಕ್ಷರಸ್ಥರು ಇರ್ತಾರೆ, ಒಬ್ಬೊಬ್ಬರು ಮಾತಾಡಿ. ರಿಪೋರ್ಟಿಂಗ್ ಯಾರು ಇದ್ರೊಳಗ? ಒಬ್ಬೊಬ್ಬರು ಮಾತಾಡ್ಬೇಕು, ಎಲ್ಲಾರು ಮಾತಾಡಂಗಿಲ್ಲ. ಹಾ, ಮ್ಯಾನೇಜರ್ ಯಾರು? ಮ್ಯಾನೇಜರ್ ಮಾತಾಡ್ಬೇಕು.
ಏನ್ರಿ?
ಸರ್, ನೀವು ಇನ್ಚಾರ್ಜ್, ನೀವು ಇನ್ಚಾರ್ಜ್ ಮಾತಾಡಿ.
ಪಕ್ಷದವ್ರಿಗೆ ಫೋನ್
ಹಾ, ಮತ್ತೆ ಅವರೆಲ್ಲ ಯಾಕೆ ಮಾತಾಡ್ತಾರೆ?
ಅಂತವ ತಾಸ
ಅವರೆಲ್ಲ ಯಾಕೆ ಮಾತಾಡ್ತಾರೆ? ಹಾ, ನಮ್ಮೆಲ್ಲ ಯಾರು ಮಾತಾಡತ್ತಾರ? ನಾನು ಮಾತಾಡೋ ಹೊತ್ನ್ಯಾಗ ನೀವು ಮಾತಾಡ್ಬೇಕು ಫಸ್ಟ್.
ಇದ್ರಾಗ ನಾವು ನೋಡೋಣ, ನಾವು ಒಬ್ಬ ಗೊತ್ತೈತಿ, ನಾವು ಲೀಡರ್, ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇಬ್ಲಾರ ಅದಾವ ಇಲ್ಲಿ ನಿಂತಂಡಾಗ ನೋಡೋಣಂತ, ಅವ್ರ ಏನ್ ಮಾಡ್ತಾರ ಏನ್ ನೋಡೋಣಂತ ನಾವು ಇಲ್ಲಿರ.
ಯಾರು ಏನ್ ಮಾಡಕ್ಕಾಗಂಗಿಲ್ಲ, ನ್ಯಾಯವಾಗಿ ಕೇಳಾಕತ್ತೀವಿ ನಾವು. 150 ರೂಪಾಯಿ ಯಾಕೆ ವಸೂಲಿ ಮಾಡ್ತೇವೆ ಅಂತಂದು.
ಇವನು ಅಧ್ಯಕ್ಷ ಹೋದ ಗ್ರಾಮ ಪಂಚಾಯತ್ ಇವ್ರವ, ನಾವು ಗ್ರಾಮ ಪಂಚಾಯತ್ ಅಧ್ಯಕ್ಷ ಹೋದ. ಒಬ್ಬ APMC ಅಧ್ಯಕ್ಷನ ಮಗ ನಾನು, ಪ್ರೆಸೆಂಟ್ ಇಲ್ಲಿ ಕೆಲಸ ಮಾಡವ. ಒಂದ್ ಎದಕರ ಏನಾರ ಇದ್ರ ಮಾನವೀಯತೆ ಇರ್ತೈತಿ. ಒಂದು ತಾಸ ಆತ ನೀವು ಇಲ್ಲಿ ನಿಂತಂಡ್ ನಾವು ಇರಲ್ಲ.
ಸರ್, ಮಾನವೀಯತೆ ಕೇಳಾಕತ್ತಿಲ್ಲ ನಾವು, ರೂಲ್ಸ್ ಕೇಳಾಕತ್ತೇವೆ, ರೂಲ್ಸ್ ಕೇಳಾಕತ್ತೇವೆ ನಾವು.
ಅದಕ್ಕ ಪ್ರಧಾನ್ ಸಾಹೇಬ್ರ ಬರ್ರಿ ಇಲ್ಲಿ, ಪ್ರಧಾನ್ ಸಾಹೇಬ್ರ ಬರ್ರಿ. ರೌಡಿಗಳು ಇವ್ರು ಅಂತ ಏನ್ ಮಾತಾಡತ್ತೆ,
ರೌಡಿಗಳಂದಿಲ್ಲ ನಾವು, ರೌಡಿಗಳಂದಿಲ್ಲ, ರೌಡಿ ತರ ವರ್ತನೆ ಮಾಡಾಕ್ತಾರ ಅಂತಂದು ಹೇಳಿದ್ವಿ ನಾವು.
ಅಂತ ಏನ್ ನಿಮಗ
ಯಾರು ಇಲ್ಲ, ಆತರ ಏನಿಲ್ಲ.
ಈಗ ಯಾರ ಬ್ಯಾರೆ ದೊಡ್ಡ ಇದು ಮಾಡೋದ ಏನ್ ನಾವೇನ್ ಬ್ಯಾರೆ ಆದ್ರೆ ಎಲ್ಲಿ
ಐತಿಲ್ಲ, ಲೈವ್ ಐತೆ, ಲೈವ್ ಐತಿಲ್ಲ. ಹೌದು, ID card ಹಾಕೋಬೇಕು ನೀವು, ID card ಹಾಕೋಬೇಕು ನೀವು,
ಬಿಡಂಗಿಲ್ರಿ. ಸಾಹೇಬ್ರಿಗೆ ಹಚ್ರಿ, ಯಾಕಾರ ಹಚ್ರಿ, ಬಿಡಂಗಿಲ್ಲ.
ID card ನೀವು ಹಾಕೋಬೇಕು, ID card ಹಾಕೋಬೇಕು ನೀವು.
KSI ಕಳ್ಸ್ರಿ, SP ಕಳ್ಸ್ರಿ, ನಾವು ಮಾತಾಡ್ತೇವಂತ ನಾವು ವಿಡಿಯೋ ಮಾಡೋದ್ ಬಿಟ್ಟು ಲೈವ್ ಮಾತಾಡಕ್ ಕುಂತ ನಾನು, ಅದಕ್ಕೆ ಲೈವ್ ಮಾತಾಡಕ್ ಕುಂತಾನ
ಏ 112 ಫೋನ್ ಹಚ್ರಿ, 112 ಫೋನ್ ಹಚ್ರಿ ನೀವು, 112 ಫೋನ್ ಹಚ್ರಿ. ಹಾ, ಆಕ್ಚುಲಿ ಒಂದು ಡಿಪಾರ್ಟ್ಮೆಂಟ್ ನಾಗ ಕೆಲಸ ಮಾಡ್ಬೇಕಂದ್ರೆ ID card ಹಾಕೋಬೇಕು.
ನಮ್ಮ ಸಿಬ್ಬಂದಿ, ನಮ್ಮ ಮ್ಯಾನೇಜರ್ ಕೇಳ್ತಾರೆ ಐಡಿ ಕಾರ್ಡ್.
ಅವರು ಮ್ಯಾನೇಜರು ಕೇಳ್ಬೇಕಂತಂದಿಲ್ಲ, ನಾವು ಕೇಳ್ಬೋದು. ನೀವು NHI ಕೆಲಸ ಮಾಡ್ತೀರಂತಂದ್ ಕೇಳ್ಬೇಕು ನಾವು.
ಪಕ್ಷದವ್ರು ಹೇಳ್ತಾರೆ, KS ಪಕ್ಷದವ್ರು ಬಿಡಂತಾರೆ, ಕಾಂಗ್ರೆಸ್ ಪಕ್ಷದವ್ರನ್ನ ಬಿಡಂತಾರೆ.
ಏ ನಾವು ಬಿಡಲ್ಲ, ನೀವು KRS ಪಕ್ಷದವ್ರು ಅಂತಂದ್ ಬಿಡೋದ್ ಬೇಡ.
ಏನವ್ರು ಮಾತಾಡೋದು ನಿಮ್ಗೆ ಏನಾರ ಅಂತವ್ರು ಏನವ್ರು ಮಾತಾಡೋದು ಏನಾರ
ಏನಿಲ್ಲ, ನೀವು KRS ಪಕ್ಷದವ್ರು ಅಂತಂದ್ ಬಿಡೋದ್ ಬೇಡ.
ಎಷ್ಟು ರೆಸ್ಪೆಕ್ಟ್ ಹೇಳ ನಮ್ಗೆ, ಸ್ವಾಭಿಮಾನ ನಮ್ಗೆ ಇಲ್ಲ.
ಹಲೋ ಹಲೋ ಸರ್,
ನಾವು ಕೆಲಸ ಮಾಡ್ತೇವಂದ್ರೆ ನಮ್ಮ ಮಾನವೀಯತೆ ಐತಿಲ್ಲ. ರೌಡಿಗಳಂತೀರಿ, ಇಲ್ಲಿ ಬಂದು ಟಾರ್ಚರ್ ಕೊಡ್ತೀರಿ, ಇಷ್ಟು ಜನ ಹುಡುಗರ ನಿಂತ್ಕೊಂಡ್ರ ಇದು ಮಾನವೀಯತೆ ಇದೆ, ನಾವು ಮಾನವೀಯತೆ ಅನ್ನೋದು ನಮ್ಗೆ.
ಟಾರ್ಚರ್ ಏನಿಲ್ಲ. ಏ ಹಿಂದ್ ಹೋಗ್ಬೇಡ. ಏ ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ ಬೇಡ.
ನೀವು ಬಿಡ್ರಿ, ನಾನು ಅಲ್ಲೇ ಬರ್ತೇನೆ, ನಾವು ಬರ್ತೇನೆ ಅಲ್ಲಿಗೆ.
ಏ ಏನು ಬೇಡ. ಏ ಹಲೋ, ಏ ಬಿಡಂಗಿಲ್ಲ, ನಾ ಹಿಂದ್ ಹಚ್ತಾನೆ. ಇಲ್ಲ ಇಲ್ಲ, ಬೇಡ ಬೇಡ ಬೇಡ. ನೀವು ಹತ್ತಿಲ್ಲ ಅಂದ್ರೆ 112 ನಾ ಫೋನ್ ಹಚ್ತಾನೆ.
ಇಲ್ಲಿ ಬರಂತ ಜಾಗನ ಬೈಕ್ನವ್ರಿಗೆ ಎಷ್ಟು ತೊಂದ್ರೆ ಆಕತ್ತೆ ಅನ್ನೋದು ಗೊತ್ತೈತಿ ನೀವು ಅಲ್ರಿ? ಇಷ್ಟು ಬೈಕ್ನವ್ರಿಗೆ ಎಷ್ಟು ತೊಂದ್ರೆ ಆಕತ್ತೆ ಅನ್ನೋದು ಗೊತ್ತೈತಿ. ಎಷ್ಟೊತ್ತಾತು ನೀವು ಇಲ್ಲಿ ನಿಂತ್ಕೊಂಡೆ? ಎಷ್ಟೊತ್ತಾತು ನೀವು ನಿಂತ್ಕೊಂಡೆ? ಎಷ್ಟೊತ್ತಾತ?
ರಮೇಶ್ ಅವರ, ಅಲ್ಲ, ಕಾರ್ ಇಲ್ಲೇ ಇರ್ಲಿ,
ಏನ ನಾವೇನು ದರೋಡೆ ಮಾಡೇವೆ, ಕಳ್ಳತನ ಮಾಡೇವೆ, ಏನ್ ಸುಲಿಗೆ ಮಾಡೇವೆ?
ಕಾರ್ ಇಲ್ಲೇ ಇರ್ಲಿ, ಕಾರ್ ಇಲ್ಲೇ ಇರ್ಲಿ, ಕಾರ್ ಇಲ್ಲೇ ಇರ್ಲಿ.
ಗೌರ್ಮೆಂಟ್ಗೆ ರೊಕ್ಕ ಕೊಡಕ್ ಕುಂತೇವೆ ಸೆಂಟ್ರಲ್.
ಹೇಳಾಕತ್ತೈತಲ್ಲ ನಿಮ್ಗೆ, ಲೋಕಲ್ ನಾವು ಇದು ಮಾಡೋದಂತಂದ.
ಮತ್ತೆ ಎದಕ್ ಲೈವ್ ವಿಡಿಯೋ ಮಾಡಕ್ ಕುಂತ ಹೇಳ. ನಾವ್ ಏನ್ ಮಾಡೇವ್ ಹೇಳ? ನಾವ್ ಯಾಕೆ ಇಷ್ಟು ಓಪನ್ ಮಾತಾಡ್ತೇವೆ?
ಸರ್, ನನ್ನ ಸೇಫ್ಟಿಗಾಗಿ ನಾನು ಲೈವ್ ಮಾಡಿದ್ದೀನಿ.
ನಮ್ಮ ಮತ್ತಲ್ಲಿ ಏನು ಕಳ್ಳತನ ಇಲ್ಲ, ಏನಿಲ್ಲ. ನಾವು ದುಡ್ಕೊಂಡ್ ತಿನ್ನಾರ 5 ತಿಂಗಳಿಗೆ.
ನನ್ನ ಸೇಫ್ಟಿಗೆ ನಾನು ಲೈವ್ ಮಾಡಿದ್ದೀನಿ. ನನ್ನ ಸೇಫ್ಟಿಗೆ ನಾನು ಲೈವ್ ಮಾಡಿದ್ದೀನಿ.
ಯಾರಿಗೆ ನಿಮ್ ಸೇಫ್ಟಿ ಅನ್ನಕ್ ನಾವೇನು ಹೇಳಿದ್ರಲ್ಲ ರೌಡಿಗಳು ಇದ್ರಂತ.
ನಾನು ಆ ತರ ಅಂದಿಲ್ಲ.
18 ವರ್ಷ ನಾವ್ ಇಲ್ಲಿ ಕೆಲಸ ಮಾಡದ, 18 ವರ್ಷ ನಾವ್ ರೌಡಿ ದರೋಡೆ ಆಗಿದ್ರೆ ನೀವೇಂತ ಎದಕ್ ವಿಡಿಯೋ ಮಾಡ್ತೀರಿ?
ನಾನು ಆ ತರ, ನಾ 20 ವರ್ಷದಿಂದ ಇಲ್ಲ ಅಡ್ಡಾಡ್ತಿದ್ದೀನಿ. ಅಲ್ಲ, ನಾನು 20 ವರ್ಷದಿಂದ
ಇಲ್ಲಿ ಎಲ್ಲ ನಮಗ್ ಕ್ಯಾಮ್ರಾ ಅದಾವ, ಎಲ್ಲ ಅದಾವ ಇಲ್ಲಿ.
ಸರ್, ನನ್ನ ಸೇಫ್ಟಿ ಬೇಕದು.
ಯಾ ಸರ ಸರ್ ಈಗ ಯಾಕಂತೀರಿ ದರೋಡೆ ಮಾಡ್ರ? ನಾವೇನ ಎಲ್ಲಿಂತ್ರ ಏನ ಬಂದ್ ಇದು ಮಾಡ್ರ ಅಲ್ಲಿ ಹೇಳ.
ಹೋಲ್ ಮಾತಾಡ್ತಾರೆ ಯಾಕೆ?
ಯಾವ ಪಟೇಲ್ ಸಾಹೇಬ್ರು ಮರ್ಯಾದೆ ನಡ್ರಿ ನಡ್ರಿ, ಮರ್ಯಾದೆ ಐತೆ ಇಲ್ಲ ಕೇಳ್ತಾನೆ ಬರ್ರಿ ಬರ್ರಿ, ನೀವು ಹಿಂದ ಬರ್ರಿ ಬರ್ರಿ, ಬರ್ತಾನೆ ಬರ್ರಿ, ನಾನು ಬರ್ತೇನೆ, ಅಲ್ಲಿಗೆ ಬರ್ತೇನೆ ಬರ್ರಿ, ಅಲ್ಲಿಗೆ ಬರ್ತಾನೆ ಬರ್ರಿ, ನಾನು ಬರ್ರಿ, ಅಲ್ಲಿಗೆ ಬರ್ತಾನೆ ಬರ್ರಿ, ಸಾಹೇಬ್ರ ಅಂತಾನೆ ಬರ್ರಿ, ಅಲ್ಲಿಗೆ ಬರ್ತಾನೆ ಬರ್ರಿ.
ನಾ ಏ ಬೇಡ ಬೇಡ ಬೇಡ, ಇಲ್ಲ ಇಲ್ಲೇ ಇರಲಿ, ಎಲ್ಲಿಲ್ಲ ಇಲ್ಲೇ ಇರಲಿ. ನೀವು 112 ಫೋನ್ ಹಚ್ಚಿರಿ, 112 ಫೋನ್ ಹಚ್ಚಿರಿ. ಯಾವ ಸಾಹೇಬನ್ ಕಡೆ ಹೋಗಕೇನಲ್ಲ, ರೂಲ್ಸ್ ಕೇಳಾಕತ್ತೇವ್ ನಾವು.
ಹಾ ಬರ್ರಿ, ನೀವು ಯಾವ ಪಕ್ಷದವ್ರು ಅನ್ನೋದು
ಯಾವ ಸಾಹೇಬ ಏನ್ ಮಾಡೋದಿಲ್ಲ, ಯಾವ ಸಾಹೇಬನ್ ಏನ್ ಮಾಡಕ್ಕಾಗಲ್ಲ.
ಅವ್ರು ಏನ್ ಮಾಡ್ತಾರೆ ವಿಡಿಯೋ ಮಾಡಿ ಮಾಡ್ಕೊಂಡಿಂದ ನಾ ಬಿಡ್ತೇನ್ರಿ.
150 ರೂಪಾಯಿ ಎಕ್ಸ್ಟ್ರಾ ಯಾಕೆ ಕೊಡ್ಬೇಕು ಇವ್ರಿಗೆ?
ಅಲ್ಲಿ ಮಟ್ಟ ಸಾಹೇಬ್ಗೆ ಹೇಳ್ತೇನೆ ನಾನು, ಹಸ್ತ ನಾನು ಹತ್ತಾಕುಂತಾರ, ನಾನು ಹಸ್ತೇನಂತ.
150 ರೂಪಾಯಿ ಅಲ್ಲ, 150 ರೂಪಾಯಿ ಯಾಕೆ ಎಕ್ಸ್ಟ್ರಾ ಕೊಡ್ಬೇಕು ಇವ್ರಿಗೆ? ದುಡ್ಡಿಲ್ಲ ಅಂತಂದ್ರೆ ಎಮರ್ಜೆನ್ಸಿ ಇರ್ತತೆ, ನಾವು ದುಡ್ಡು ಕೊಡ್ತೇವೆ, 55 ರೂಪಾಯಿ ಕೊಡ್ತೇವೆ ಅಂತಂದ್ರೆ ನೀವು ಹಾಕೊಳಂಗಿಲ್ಲ ಅಂತಂದ್ರೆ ಯಾಕೆ ದುಡ್ಡು ಕೊಡ್ಬೇಕು ಇವ್ರಿಗೆ ಎಮರ್ಜೆನ್ಸಿಗೆ?
ಯಾರು ಏನಿಲ್ಲ ಬರ್ರಿ. ನಾವೇನಾರ ದರೋಡೆ ಮಾಡಿ ನಿಮ್ದು ಅನ್ನ ಸರಿ ರೊಕ್ಕ ತಗೊಂಡ್ರೆ ಮಾಡ್ಬೋದು, ಏನಿಲ್ಲ ಯಾಕೆ ಬರ್ತೈತಿ ಅದ?
ರೀ ಅನ್ನಾರ, ಒಮ್ಮೆ ಟಿಕೆಟ್ ಅದು ಪೆನಾಲ್ಟಿ ಇದೆ.
ಏನಾರ ಹೋಗ್ತಾ 105 ರೂಪಾಯಿ ಫಸ್ಟ್ ಕಟ್ಟಾಗೈತಿ.
ಏ 105 ರೂಪಾಯಿ ಟಿಕೆಟ್ ಕೊಡು, 105 ರೂಪಾಯಿ
ಈಗ 105 ತಗೋ ಅಂತಾರೆ, ಪೆನಾಲ್ಟಿ ಅಂದ್ರೆ ಫಸ್ಟ್ 210 ಅಂದ್ರೆ ಒಂದು ತಾಸು ಹತ್ರಿ.
105 ರೂಪಾಯಿ ಟಿಕೆಟ್ ಇಲ್ಲ. ನಾವು 55 ರೂಪಾಯಿ ಕೊಡ್ತೇವೆ ಅಂತಾರೆ.
ಅದ್ರಾಗ ಲೈವ್ ವಿಡಿಯೋ ಮಾಡ್ತಾರ, ದರೋಡೆ ಮಾಡೇವೆ, ಕಳ್ಳತನ ಮಾಡೇವೆ, ಇದು ಮಾಡೇವೆ ಅನ್ನೋರಂಗ ಒಂದ್ ನಮ್ನೆ ಇಲ್ಲಿ ಬೈಕ್ನವ್ರಿಗೆ ಇಲ್ಲಿ ಬಿಟ್ಟವ್ ನೋಡ್ರಿ ಇಷ್ಟ ತನಕ ವಿಡಿಯೋ ಐತೆ.
ಸರ, ಈಗ ನೀವ್ಯಾರು ಮಾತಾಡೋದು ಸರ್? ಹಾ, ನಾನು KRS Party Haveri ಜಿಲ್ಲಾಧ್ಯಕ್ಷ ಸರ್ ಮಾತಾಡೋದು. ನಾನೇನ್ ಕೇಳ್ತಾ ಇದ್ದೀನಿ, ಈಗ ನೀವು ಹೆಚ್ಚುವರಿಯಾಗಿ 150 ರೂಪಾಯಿ ವಸೂಲಿ ಮಾಡಾಕತ್ತೀರಿ, ಅದ್ರದ್ದೊಂದು ಸರ್ಕ್ಯುಲರ್ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಇದುವರೆಗೆ ಆದ್ರೂ ಸ್ಪೆಸಿಫಿಕ್ ಆಗಿ ಒಂದು ಸರ್ಕ್ಯುಲರ್ ಕೊಡಾಕತ್ತಿಲ್ಲ ಇವರು. ಆದ್ರೆ ಸರ್ಕ್ಯುಲರ್ ಬೇಕಲ್ಲ ನಮ್ಗೆ. ನಾವು ಸುಖ ಸುಮ್ಮನೆ ಯಾಕೆ?
ಸರ್, ಕೊಟ್ಟಿದ್ದು ಕೈಯಾಗ ಕೊಟ್ಟಿರೋರಿ ಓದಕ ಇಂಗ್ಲೀಷ್ ಕನ್ನಡದ ಬೇಕಂತಾರೆ, ಕನ್ನಡ ಬೇಕು.
ಹಾ ಸರ್, ಸ್ಪೆಸಿಫಿಕ್ ಆಗಿ ಯಾವ್ದು ಸರ್? ನಾವು ಕರ್ನಾಟಕದಾಗಿರೋದು, ಕರ್ನಾಟಕ ಈಗ ನಮ್ ಕನ್ನಡ ಓದಕ್ ಬರ್ಬೇಕಲ್ಲ.
ಬೋರ್ಡ್ ಹಚ್ಚಿ ನಾವೆಲ್ಲ. ರೇ ಓದ್ತದ ಬಿಡ್ರಿ, ನಮ್ಮ ಮಾತೃಭಾಷೆ ಇದು ಹಿಂದಿ ಗೊತ್ತದ, ನಮ್ದು ಈ ದೇಶದ ಮಾತೃಭಾಷೆ ಅದು, ರಾಷ್ಟ್ರೀಯ ಭಾಷೆ, ರಾಷ್ಟ್ರೀಯ ಭಾಷೆ ಸರ್.
ಯಾವ ಮಾತೃಭಾಷೆ ಹಿಂದಿನ ಸರ್? ರಾಷ್ಟ್ರೀಯ ಭಾಷೆ ಅದು. ಹಾ
ನಾವು ಬೋರ್ಡ್ನೆ ಕೊಟ್ಟಿದ್ದೇವೆಲ್ಲ ಸರ್.
ಅವೆಲ್ಲ ಭಾಷೆ ಗೀಷೆ ನಿಮ್ಗೆಲ್ಲ
ಅವ್ರಿಗೆ ಇಂಗ್ಲೀಷ್ ಕನ್ನಡದಾಗ ಕೊಡ್ಬೇಕಂತ ಸರ್.
ಹಾ ಸರ್, ನಾವು ಲೋಕಲ್ ಆಗಿರೋದು ನೀವು ತಿಳ್ಕೊಬೇಕು.
ಕನ್ನಡದಾಗ ಕೊಡ, ನನ್ನ ಹತ್ರ ಕನ್ನಡದಾಗ ಇಲ್ದು ಕೊಡ್ಲಿ ಸರ್.
ಹ್ಮ್
ನಾವೇನ್ ಮಾಡನ್ರಿ?
ಜನ ಮತ್ತೆ ಮಾತಾಡಿದ ಒಂದ್ಸಲ.
ಹ್ಮ್.
ಕೈಲಿ ಕಟ್ಬೇಕ್ರಿ.
ಏ ಬೇಡ ಬೇಡ, ಹಿಂದ್ ತಗೋಬೇಡ, ಹಿಂದ್ ತಗೋಬೇಡ.
ತಕೋ, ಸುಮ್ಮನೆ ಯಾಕೆ ಅದು ಇದು ಮಾಡೋದು ನಮ್ಮ ಐತ.
ತಡಿ ತಡಿ ಸರ, ನಾವು ದುಡ್ಡು ಕೊಡಾಕು ರೆಡಿ ಇದೇವಿ ಇವ್ರಿಗೆ. ದುಡ್ಡು ಕೊಡಾಕ ರೆಡಿ ಇದ್ರು ದುಡ್ಡು ತೊಳಕಲ್ಲ ಅಂತಂದ್ರೆ ಹೆಂಗೆ? ಯಾರು ನೋಡಿದ್ರು ಒಂದ್ ಫೋನ್ ಪೇ ಮಾಡಾರ ಸರ. 155 ರೂಪಾಯಿ ಹೆಚ್ಚುವರಿ ವಸೂಲಿ ಮಾಡತ್ತಾರ ಇವ್ರು. ಹೋಗಬೇಕಾದ್ರ
ದುಡ್ಡು ಹಾಕೊಂಡಿಲ್ರಿ ಅವ್ರು. ದುಡ್ಡು ಹಾಕೋಬೇಕಲ್ರಿ. ದುಡ್ಡು ಹಾಕೊಂಡ್ರೆ 55 ರೂಪಾಯಿ.
ಸರ, ಯಾರು ರಿಚಾರ್ಜ್ ಮಾಡಕ್ ತಯಾರಿಲ್ಲ ಸರ್. ಯಾರು ಮಾಡಕ್ ತಯಾರಿಲ್ಲ ರಿಚಾರ್ಜ್. ನೀವ ಹಾಕ್ರಿ. 50 ರೂಪಾಯಿ ಕೊಡ್ತೇವೆ ಅಂತಂದ್ರೆ ತಯಾರು ಬರ್ರಿ ಸರ. ಯಾರು ಮಾಡಕ್ ತಯಾರಿಲ್ಲ ಇಲ್ಲಿ.
ಮಾತಾಡಿಲ್ಲ, ಹಾಕೇಳೋದು ಸುದ್ದಿನ ಐತಿ, ಈಗ ಹೇಳಾಕುಂತಾರ.
ಯಾರು?
ರೊಕ್ಕ ಹಾಕೋಣ ನಾವು.
ಅಣ್ಣ, ನೀ ಹಿಂಗ್ ಹೇಳ್ತಿ ಅಂತಂದ ಲೈವ್ ಐತಿಲ್ಲ, ಲೈವ್ ಐತಿಲ್ಲ.
ಏ, ಗೊತ್ತತ್ ಬಿಡ್ರಿ.
ಹಾ.
ನೀನು ನಾವೆಲ್ಲ ನಾ ಹೇಳವಲ್ಲ.
ಅವರ ಸ್ವಾಮಿಯರಿಗೆ ಹಚ್ಚೇನ್ರಿ ನಾನು.
ಹ್ಮ್.
ನಮ್ಗೇನ್ ಯಾರು ಇದ್ರ
ಬಿಡಣ ನೀನ.
ತಿಳ್ಕೊಬೇಕಪ್ಪ.
ತಡ್ರಿ ಅಣ್ಣಾರ.
ನಾ ಹೇಳತ್ತೇನಿಲ್ಲ.
ನೀವು ಹಂಗಾರ ಅವ್ರ ಯಾಕೆ ಅವ್ರಿಗೆ ಹೇಳೋದಾಗೋದಿಲ್ಲ ನಿಮ್ ಕಡೆ?
ಸುಮ್ಮನೆ ಹತ್ತಿಸ್ತೇನೆ.
ಅವ್ರು ವಿಡಿಯೋ ಮಾಡಿ ನಮ್ ಜೈಲಿಗೆ ಹಾಕ್ಸಂತ್ರ ಹಾಕಿಸೋಲ್ರಕ್ಕ.
ಯಾರು ಯಾರನ್ನು ಜೈಲ್ ಹಾಕ್ಸಕ್ಕಲ್ಲ. ನಾನು ನ್ಯಾಯ ಕೇಳ್ತಾ ಇದ್ದೇನೆ.
ದರೋಡೆ ಮಾಡಿದ್ರೆ
ನಾನು ನ್ಯಾಯ ಕೇಳ್ತಾ ಇದ್ದೇನೆ.
ಮಾತಾಡಕ್ ಕುಂತಾನೆ.
ನಾನು ಜೈಲ್ ಹಾಕ್ಸಕ್ ಕೇಳಾಕತ್ತಿಲ್ಲ, ನೀನ್ ಕೊಲೆ ಮಾಡಕ್ ಕೇಳ್ತಾ ಇದ್ದಿಲ್ಲ. ನಾನು ನ್ಯಾಯ ಕೇಳ್ತಾ ಇದ್ದೇನೆ. ಹೌದು, ನನ್ ಸೇಫ್ಟಿಗೆ ನಾ ಮಾಡ್ತಾ ಇದ್ದೀನಿ. ನನ್ ಸೇಫ್ಟಿಗೆ ನಾ ಕೇಳ್ತಾ ಇದ್ದೀನಿ. ನೀವು ಮಾಡ್ಕೊಡ್ರಿ ವಿಡಿಯೋ.
ಏ ಅಣ್ಣಾರ,
ನೀವು ಮಾಡ್ಕೊಡ್ರಿ ನನ್ನ ವಿಡಿಯೋನ.
ಇದು ಬೈಕ್ ಲೈನ್ ಇದೆ, ಬೈಕ್ ಲೈನ್ ಇದೆ.
ಅದೇನ್ ಹಾಕ್ತೀರ ಹಾಕಿ.
ನೀವು ಇಲ್ಲಿ ಬಂದ ಬೈಕ್ ಲೈನ್ ಇದೆ.
ಅವರೇ ಏನಂದ್ರೆ
ಇಂಥವು MLA ಸಾಹೇಬ್ರು 10 ಹೇಳಿದ್ರೆ ಬಿಟ್ಟು ಕಳ್ಸೋ ನಾವು.
ಸರ, ನಾವು ನಾವು ಭಿಕ್ಷಾ ಬೇಡಾಕತ್ತಿಲ್ಲ, ಭಿಕ್ಷಾ ಬೇಡಾಕತ್ತಿಲ್ಲ, ಭಿಕ್ಷಾ ಬೇಡಾಕತ್ತಿಲ್ಲ.
ನಮಗೆ ಚಾಲೆಂಜ್. ಇಲ್ಲಿ ಬಂದ
ನಿಮ್ಮ ಅಮೌಂಟ್ ನಾನು ಕಟ್ತೀನಿ. ನನಗೆ ಸರ್ಕ್ಯುಲರ್ ಕೊಡ್ಬೇಕು. ನನಗೆ ಸರ್ಕ್ಯುಲರ್ ಬೇಕು ಈಗ. ನನಗೆ ನನಗೆ ಸರ್ಕ್ಯುಲರ್ ಬೇಕು.
ತಗೊಂಡ್ರೆ ನೀವು ವಿಡಿಯೋ ಮಾಡ, ದರೋಡೆ ಮಾಡ.
ನನಗೆ ಸರ್ಕ್ಯುಲರ್ ಬೇಕು ಈಗ ಅಷ್ಟೇ.
ನೀವು ನಮಗಷ್ಟೇ.
ನನಗೆ ನೀವು ನೀವು ಪಠಾಣರ ಕಡೆಯಿಂದ ಇರಿಸಿದ್ರು ಬೇಡ, ನನಗೆ ಸರ್ಕ್ಯುಲರ್ ಬೇಕು.
ನಮಗಷ್ಟೇ. ನಿಮ್ಗೆ ಯಾರು ಹೇಳಕ್ ಕುಂತಾರ?
ದುಡ್ಡು ಸರ್ಕ್ಯುಲರ್ ಬೇಕು ನನಗೆ ಅಷ್ಟೇ.
ಕುಟ ನಾ ಮಾತಾಡಕ್ ಕುಟ ನಾ ಮಾತಾಡಕ್ ಕುಂತಂಡಿ ಅಲ್ಲ, ಅವ್ರು ಮಾತಾಡಕ್ ಕುಂತಾರ.
NHA circular ಕೊಡಿ ನನಗೆ.
ಹೋಲ್ರಿ, ನೀವೊಬ್ರು ನಮ್ಮ ಹತ್ರ ಬುದ್ಧಿ ಹೇಳೋ ವಯಸ್ಸು ಐತಿ ನಿಮಗ. ಹಾ, ಮತ್ತೆ ಎದಕ್ಕಿದು? ಮತ್ತೊಬ್ರು ಲೀಡರ್ ನೀವು ಒಂದ್ ಊರ್ ಕಂಟ್ರೋಲ್ ಮಾಡ್ರೆ.
ಗಾಡಿ.
ಈ ತರ ಬಂದು ಪಬ್ಲಿಕ್ ನಾಗ ಹಿಂಗ್ ಮಾಡಿದ್ರೆ ನಿಮ್ಗೆ ಏನ್ ಮಾಡ್ತಾರ ಅವ್ರು? ನಾವ್ ಯಾರು ಹಿಡ್ಕೊಂಡೇವೆ?
ಸರ್, ಯಾರು ಯಾರು ಹಿಡ್ಕೊಳಂಗಿಲ್ಲ. ಈ ಮೊಬೈಲ್ ಅಲ್ಲಿ ಹಿಡ್ಕೊಂಡು ಏನ್ ಆಟ ಆಡ್ಸಕ್ ಆಗಂಗಿಲ್ಲ.
ಅಲ್ರಿ.
ಹಾ.
ಇರ್ಲಿ, ಏನೈತಿ ಅಂತ ಹೇಳ್ರಿ ಇಲ್ಲಿ. ಏನೈತಿ ಅಂತ ಹೇಳ್ರಿ.
ರೀ.
ಮತ್ತೆ ಏನ್ ನೀವು ಮಾಡೋದ್ ಸಿಟ್ಟಲ್ರಿ?
ಒಮ್ಮೆ
ನೀವು ಮಾಡೋ ಸಿಟ್ಟಲ್ಲ. 18 ವರ್ಷ ಕೆಲಸ ಮಾಡೇವಿ ಇಲ್ಲಿ.
ಗಾಡಿ ಹತ್ತ.
ಯಾವ್ದಕ್ಕ?
ಗಾಡಿ ಹತ್ತ, ಹತ್ ಗಾಡಿ ಹತ್ತ.
ಏ, ಹಿಂದಿಲ್ಲ, ಹಿಂದ್ ಅನ್ಕರ್ ಗಾಡಿ ಹೋಗಂಗಿಲ್ಲ. ನೀವು ಹೊಕ್ಕಿದ್ರ ಹೋಗ್ರಿ.
ಹಂಗ ಚಾಲೆಂಜ್ ತಗೊಂಡ್ರೆ ತೆಗಿಯಂಗಿಲ್ಲ.
ಯಾವ್ದು?
ಹಂಗ ಚಾಲೆಂಜ್ ತಗತ್ ಹೋಗಕ್ ತೆಗಿಯಂಗಿಲ್ಲ.
ಗಾಡಿ ಇಲ್ಲೇ ಬೆಂಕಿ ಗಾಡಿ ಇಲ್ಲೇ ಇದಾಗ್ಲಿ ಅದು. ಗಾಡಿ ಇಲ್ಲೇ ಆಗ್ಲಿ ಅದು. ಇಲ್ಲ ಇಲ್ಲ ಸರ, ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ. ನಾವೇನ್ ಭಿಕ್ಷಾ ಬೇಡಾಕತ್ತಿಲ್ಲ. ಸರ್ಕ್ಯುಲರ್ ಕೊಡ್ರಿ ನಮ್ಗೆ ಸರ, ಸರ್ಕ್ಯುಲರ್ ಕೊಡ್ರಿ ನಮ್ಗೆ ಇಲ್ಲಿ. ನಾವೇನ್ ಇದು ಕೇಳಾಕತ್ತಿಲ್ಲ, ಸರ್ಕ್ಯುಲರ್ ಕೇಳಾಕತ್ತವೆ.
ಅಣ್ಣ, ನಾನು 20 ವರ್ಷ ಆಯ್ತು ಈ ಟೋಲ್ನಾಗ ಅಡ್ಡಾಡಕತ್ತ. ಹಾ.
ತೆಗೀರಿ, ತೆಗೀರಿ.
ಇಲ್ಲೇ ಬಾ ಇಲ್ಲಿ ಮುಂದೆ.
ಮುಂದ್ ಬಾರೋ.
ಈ ತಕೋರೋ ಸುನಿಲಣ್ಣ, ಹೋಗಿ ಸುನಿಲಣ್ಣ. ತಕೋ ಹೋಗೋಣ.
ನಿಮ್ಮ ಗೌರವ ಕೊಟ್ಟ ಸುಮ್ಮನೆ.
ತಕೋ ಹೋಗ್ಲಿ ಒಂದ್ಸಲ. ಬ್ಯಾಡ ತಗೋ.
ನಾವು ಇದಕ್ಕೆ ಯಾವ ಕೈ ಮಾಡಿದ್ರೆ ನಾವು ಮತ್ತೆ.